ನಮಸ್ತೆ ವೀಕ್ಷಕರೇ, Class 1 news tv ಗೆ ಸ್ವಾಗತ. ಈ ದಿನದ ಪ್ರಮುಖ ಸುದ್ದಿಗಳು. ದೇವನಹಳ್ಳಿ ಟೌನ್ ದೇವನಹಳ್ಳಿ ತಾಲೂಕು ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಆಡಳಿತ ಮಂಡಳಿಯ ನಿರ್ದೇಶಕರ ಚುನಾವಣೆಯಲ್ಲಿ ಸಾಲಗಾರರ ಕ್ಷೇತ್ರದ ಸಾಮಾನ್ಯ ಕ್ಷೇತ್ರ ಮೀಸಲು ಸ್ಥಾನದಿಂದ ಹನುಮಪ್ಪ ಬಿಕೆ ಮತ್ತು ಜೊನ್ನಹಳ್ಳಿ ಮುನಿರಾಜು ಅವಿರೋಧ ಆಯ್ಕೆ ಹಾಗೂ ಮುನೇಗೌಡ ಎಸ್ 63, ಮುನಿರಾಜು ಸಿ 49, ರಾಜಣ್ಣ ಸಿಎಸ್ 74, ಮುನೇಗೌಡ ಆರ್ 42, ಮುನಿರಾಜು ವಿ 50, ಮಹಿಳಾ ಮೀಸಲು ಸ್ಥಾನದಿಂದ ಆರ್ ಆಶಾ ಮತ್ತು ಅನ್ನಪೂರ್ಣ ಎಸ್ಪಿ ಅವಿರೋಧ ಆಯ್ಕೆ. ಹಿಂದುಳಿದ ವರ್ಗಗಳ ಪ್ರವರ್ಗ ಎ ಮೀಸಲು ಸ್ಥಾನದಿಂದ ಬಸವರಾಜು ಎಂ ಅವಿರೋಧ ಆಯ್ಕೆ. ಹಿಂದುಳಿದ ವರ್ಗಗಳ ಪ್ರವರ್ಗ ಬಿ ಮೀಸಲು ಸ್ಥಾನದಿಂದ ಭೀಮರಾಜು ಜಿಎಸ್ 24, ಪರಿಶಿಷ್ಟ ಜಾತಿ ಮೀಸಲು ಸ್ಥಾನದಿಂದ ಎಚ್ಎಂ ನಾರಾಯಣಪ್ಪ ಅವಿರೋಧವಾಗಿ ಆಯ್ಕೆ. ಪರಿಶಿಷ್ಟ ಪಂಗಡ ಮೀಸಲು ಸ್ಥಾನದಿಂದ ವೆಂಕಟೇಶ್ ಪಿ ಅವಿರೋಧ ಆಯ್ಕೆ. ಸಾಲಗಾರರಲ್ಲದ ಕ್ಷೇತ್ರದಿಂದ ಹನುಮಾನ್ ಬಿ ಆರ್ 145 ಮತಗಳನ್ನು ಪಡೆಯುವುದರ ಮೂಲಕ ಮುಂದಿನ 5 ವರ್ಷಗಳ ಆಡಳಿತಾವಧಿಗೆ ನಿರ್ದೇಶಕರಾಗಿ ಚುನಾಯಿತರಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಚೇತನ ಆರ್ ಘೋಷಿಸಿದರು. ಜೆಡಿಎಸ್ ತಾಲೂಕು ಅಧ್ಯಕ್ಷ ಮತ್ತು ನೂತನ ನಿರ್ದೇಶಕರಾಗಿ ಆಯ್ಕೆಯಾಗಿರುವ ಆರ್ ಮುನೇಗೌಡ ಅವರು ಮಾತನಾಡಿ, ಬ್ಯಾಂಕ್ನ ಸರ್ವತೋಮುಖ ಅಭಿವೃದ್ಧಿಗೆ ಸ್ಪರ್ಧೆ ಮಾಡಿದ ಜೆಡಿಎಸ್ ಪಕ್ಷದ ಎಲ್ಲ ಅಭ್ಯರ್ಥಿಗಳ ಸಹಕಾರವು ಹೀಗೆ ಮುಂದುವರಿಯಲಿ. ಗೆಲುವಿಗೆ ಕಾರಣಕರ್ತರಾದ ಪಕ್ಷದ ಹಿರಿಯ ಮುಖಂಡರು, ಕಾರ್ಯಕರ್ತರಿಗೂ ಮತ್ತು ಸಂಘದ ಎಲ್ಲಾ ಸದಸ್ಯರಿಗೂ ಧನ್ಯವಾದಗಳನ್ನು ತಿಳಿಸಿ, ಬಹುಮತಗಳನ್ನು ಪಡೆಯುವುದರ ಮೂಲಕ ಆಯ್ಕೆಯಾಗಿರುವ ನೂತನ ನಿರ್ದೇಶಕರುಗಳಿಗೆ ಅಭಿನಂದನೆಗಳನ್ನು ತಿಳಿಸಿದರು.
ನಮ್ಮ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ಏನು ಇವಾಗ ಹೊರಗಡೆ ಇದ್ದಾರೆ ಸ್ಪರ್ಧೆ ಮಾಡಿದಂತ ಅವರು ನಮ್ಮ ನಿರ್ದೇಶಕರಿದ್ದಂಗೆ ಅವರೆಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಈ ಬ್ಯಾಂಕಿನ ಅಭಿವೃದ್ಧಿ ಮತ್ತೆ ಈ ತಾಲೂಕಿನಲ್ಲಿ ನಮ್ಮ ಪಕ್ಷದ ಸಂಘಟನೆ ಮಾಡಲಿಕ್ಕೆ ನಾವೆಲ್ಲ ಸಹಕಾರ ಕೊಡ್ತೀವಿ. ಅವ್ರು ಯಾರು ಯಾರು ಅನ್ಯತಾಪದಲ್ಲಿ ಈ ಚುನಾವಣೆನ ನಾವೆಲ್ಲರೂ ಎದುರಿಸಿದೀವಿ. ಹಾಗಾಗಿ ಈ ಪಕ್ಷದ ಎಲ್ಲ ಹಿರಿಯ ಮುಖಂಡರುಗಳಿಗೂ ತಮ್ಮೆಲ್ಲರಿಗೂ ಸಹಕಾರ ನೀಡಿದಂಥ ತಮ್ಮೆಲ್ಲರಿಗೂ ತಾಲೂಕಿನ ಎಲ್ಲ ಕಾರ್ಯಕರ್ತ ಬಂಧುಗಳು ಈ ಚುನಾವಣಾ ಪ್ರಕ್ರಿಯೆಯಲ್ಲಿ ಏನಾದರೂ ಸಣ್ಣ ಪುಟ್ಟ ಲೋಪ ದೋಷ ಇದ್ರೆ ದಯಮಾಡಿ ನೀವು ಕಾರ್ಯಕರ್ತರಲ್ಲಿ ನಾನು ಕ್ಷಮೆ ಕೇಳ್ತಾ ಮುಂದಿನ ಬಾರಿ ಈ ಚುನಾವಣೆಯಲ್ಲಿ ನಮ್ಮೆಲ್ಲ ಏನು ಸ್ಪರ್ಧೆ ಮಾಡಿದ್ದಂಥವ್ರು ನಾವೇ ಎಲ್ಲ ಜಾತ್ಯತೀತ ಜನತಾದಳದ ಅಭ್ಯರ್ಥಿಗಳು ಏನು ನಮ್ಮ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ಏನು ಇವಾಗ ಹೊರಗಡೆ ಇದ್ದಾರೆ ಸ್ಪರ್ಧೆ ಮಾಡಿದಂತ ಅವರು ನಮ್ಮ ನಿರ್ದೇಶಕರಿದ್ದಂಗೆ ಅವರೆಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಈ ಬ್ಯಾಂಕಿನ ಅಭಿವೃದ್ಧಿ ಮತ್ತೆ ಈ ತಾಲೂಕಿನಲ್ಲಿ ನಮ್ಮ ಪಕ್ಷದ ಸಂಘಟನೆ ಮಾಡಲಿಕ್ಕೆ ನಾವೆಲ್ಲ ಸಹಕಾರ ಕೊಡ್ತೀವಿ. ಅವ್ರು ಯಾರು ಯಾರು ಅನ್ಯತಾ ಭಾವಿಸೋದು ಬೇಡ. ಎಲ್ಲರೂ ಏನು ಸ್ಪರ್ಧೆ ಮಾಡಿರ್ತಕ್ಕಂಥ ಎಲ್ಲರೂ ನಮ್ಮ ಚುನಾಯಿತ ಸದಸ್ಯರು ಅಂತ ಆಯಾಯ ಕ್ಷೇತ್ರದ ಎಲ್ಲ ಮುಖಂಡರು ನಾವು ಭಾವಿಸಿರ್ತೀವಿ. ನಮ್ಮ ಜಿಲ್ಲೆಯ ಅಧ್ಯಕ್ಷರು ಮೊನ್ನೆ ಮುನೇಗೌಡರು ಈ ಕಾರ್ಯ ಇದು ಆಗಮಿಸಬೇಕಾಗಿತ್ತು, ಇಲ್ಲಿ ಆಗಮಿಸಿದ್ರು ಎಲ್ಲ ನಾವು ಭಾವಿಸಿರ್ತೀವಿ.
ನಮ್ಮ ಜಿಲ್ಲೆಯ ಅಧ್ಯಕ್ಷರು ಆದ ಮೊನ್ನೆ ಮುನೇಗೌಡರು ಈ ಕಾರ್ಯ ಇದು ಆಗಮಿಸಬೇಕಾಗಿತ್ತು, ಇಲ್ಲಿ ಆಗಮಿಸಿದ್ರು.
ನಿರ್ದೇಶಕರ ಚುನಾವಣೆಯಲ್ಲಿ ಬಹುಮತ ಪಡೆಯುವುದರ ಮೂಲಕ ಆಯ್ಕೆಯಾಗಿರುವ ನೂತನ ನಿರ್ದೇಶಕರಿಗೆ ತಾಲೂಕಿನ ಹಲವು ಮುಖಂಡರು ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಪಕ್ಷದ ಮುಖಂಡರಾದ ದೇವರಾಜ, ಎಆರ್ ಮಂಜುನಾಥ್, ಚಂದ್ರೇಗೌಡ, ದೊಡ್ಡಸಣ್ಣ, ಸಣ್ಣೆ ಮುನಿರಾಜು, I Basavapura ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಆನಂದ್, ಗಂಗಾವಾರ ಚೌಡಪ್ಪನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕೃಷ್ಣಮೂರ್ತಿ, ಚಿನ್ನಕೆಂಪನಹಳ್ಳಿ ಆನಂದ್, ಸಿಎ ಹನುಮಪ್ಪ, ಕಾರಹಳ್ಳಿ ಮೀನಾಕ್ಷಿ ಮುನಿಕೃಷ್ಣಪ್ಪ, ಎಸ್ಎಸ್ಎನ್ ಮಾಜಿ ಅಧ್ಯಕ್ಷ ಮಂಜುನಾಥ್, ರಾಜೇಂದ್ರ ಬಿಜ್ಜಾವಾರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮಹದೇವಪ್ಪ, ಆಲೂರು ದುದ್ದನಹಳ್ಳಿ ರಾಮಣ್ಣ, ರಘು, ಕಾಮೇನಹಳ್ಳಿ ರಮೇಶ್, ಚಿಕ್ಕನಹಳ್ಳಿ ಸುಬ್ರಹ್ಮಣಿ, ಪಟಾಲಪ್ಪ, ಹೊಸಳ್ಳಿ ಟಿ ರವಿ, ಜನಕಮಣಿ, ಕಗ್ಗಲಹಳ್ಳಿ ಆನಂದ್ ಸೇರಿದಂತೆ ತಾಲೂಕಿನ ಹಲವಾರು ಮುಖಂಡರು ಮತ್ತು ಪಿಎಲ್ಡಿ ಬ್ಯಾಂಕ್ ವ್ಯವಸ್ಥಾಪಕರಾದ ಬಿಕೆ ರಾಧಾ ಇನ್ನು ಇತರರು ಹಾಜರಿದ್ದರು. ವರದಿ ರಾಜುಗೌಡ.